ನಮಸ್ಕಾರ ಸ್ನೇಹಿತರೆ, ನಮ್ಮ health tips in Kannada YouTube ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಒಂದು ಅದ್ಭುತ ಗಿಡದ ಬಗ್ಗೆ ಮಾತಾಡೋಣ. ಅದು ನಮ್ಮ ಸುತ್ತಮುತ್ತ ಸುಲಭವಾಗಿ ಸಿಗುವ, ಆದ್ರೆ ಅದರ ಉಪಯೋಗಗಳು ಮಾತ್ರ ಅದೆಷ್ಟೋ ಜನರಿಗೆ ಗೊತ್ತಿಲ್ಲ. ಆ ಗಿಡವೇ ತುಂಬೆ ಗಿಡ. ಹೌದು, ಈ ಪುಟ್ಟ ತುಂಬೆ ಗಿಡ ನಮ್ಮ ಆರೋಗ್ಯಕ್ಕೆ ಒಂದು ವರ ಅಂತಾನೆ ಹೇಳ್ಬಹುದು. ಇದರ ಸಸ್ಯಶಾಸ್ತ್ರೀಯ ಹೆಸರು Leucas aspera. ಇದು ಆಯುರ್ವೇದದಲ್ಲಿ ಶತಮಾನಗಳಿಂದಲೂ ಬಳಕೆಯಲ್ಲಿದೆ. ಹಾಗಾದ್ರೆ ಈ ತುಂಬೆ ಗಿಡದ ಅದ್ಭುತ ಉಪಯೋಗಗಳು ಏನೇನು ಅಂತ ತಿಳಿಯೋಣ ಬನ್ನಿ. ಒಂದು, ನೆಗಡಿ ಮತ್ತು ಕೆಮ್ಮಿಗೆ ರಾಮಬಾಣ. ತುಂಬೆ ಎಲೆಗಳ ಅತ್ಯಂತ ಸಾಮಾನ್ಯ ಮತ್ತು ಪರಿಣಾಮಕಾರಿ ಉಪಯೋಗಗಳಲ್ಲಿ ಒಂದೆಂದ್ರೆ ನೆಗಡಿ ಮತ್ತು ಕೆಮ್ಮಿಗೆ ಚಿಕಿತ್ಸೆ. ಹೇಗೆ ಬಳಸಬೇಕು? ತುಂಬೆ ಎಲೆಗಳನ್ನು ಜಜ್ಜಿ ರಸ ತೆಗೆದು ಸ್ವಲ್ಪ ಜೇನುತುಪ್ಪದೊಂದಿಗೆ ಬೆರೆಸಿ ಸೇವಿಸುವುದರಿಂದ ನೆಗಡಿ, ಕೆಮ್ಮು, ಕಫದ ಸಮಸ್ಯೆಗಳು ಕಡಿಮೆಯಾಗುತ್ತವೆ. ಇದರ ಆಂಟಿಬ್ಯಾಕ್ಟೀರಿಯಲ್ ಗುಣಗಳು ಶ್ವಾಸಕೋಶದ ಸೋಂಕುಗಳನ್ನು ಎದುರಿಸಲು ಸಹಾಯ ಮಾಡುತ್ತವೆ. ಎರಡು, ಜ್ವರ ನಿವಾರಕ. ಮೈಕೈ ನೋವು, ಜ್ವರ ಬಂದಾಗ ತುಂಬೆ ಗಿಡ ಬಹಳ ಉಪಯುಕ್ತ. ಹೇಗೆ ಬಳಸಬೇಕು? ತುಂಬೆ ಎಲೆಗಳ ಕಷಾಯವನ್ನು ಕುಡಿಯುವುದರಿಂದ ಜ್ವರ ಕಡಿಮೆಯಾಗುತ್ತದೆ ಮತ್ತು ದೇಹಕ್ಕೆ ಆರಾಮ ಸಿಗುತ್ತದೆ. ಇದು ದೇಹದ ಉಷ್ಣತೆಯನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಮೂರು, ಚರ್ಮರೋಗಗಳಿಗೆ ಪರಿಹಾರ. ತುರಿಕೆ, ಕಜ್ಜಿ, ಹುಳ ಕಚ್ಚಿದಾಗ ಆಗುವ ಕಿರಿಕಿರಿ ಇಂತಹ ಚರ್ಮದ ಸಮಸ್ಯೆಗಳಿಗೆ ತುಂಬೆ ಗಿಡ ಉತ್ತಮ ಮನೆಮದ್ದು. ಹೇಗೆ ಬಳಸಬೇಕು? ತುಂಬೆ ಎಲೆಗಳನ್ನು ಅರೆದು ಪೇಸ್ಟ್ ಮಾಡಿ ಬಾಧಿತ ಜಾಗಕ್ಕೆ ಹಚ್ಚಿದರೆ ತುರಿಕೆ ಮತ್ತು ಸೋಂಕು ಕಡಿಮೆಯಾಗುತ್ತದೆ. ಇದರ ಆಂಟಿಮೈಕ್ರೋಬಿಯಲ್ ಗುಣಗಳು ಚರ್ಮದ ಆರೋಗ್ಯಕ್ಕೆ ಉತ್ತಮ. ನಾಲ್ಕು, ತಲೆನೋವಿಗೆ ಮುಕ್ತಿ. ನಿಮಗೆ ತೀವ್ರ ತಲೆನೋವಿದ್ರೆ ತುಂಬೆ ಗಿಡದಿಂದ ಪರಿಹಾರ ಕಂಡುಕೊಳ್ಳಬಹುದು. ಹೇಗೆ ಬಳಸಬೇಕು? ತುಂಬೆ ಹೂವುಗಳನ್ನು ಹಿಸುಕಿ ರಸವನ್ನು ಹಣೆಗೆ ಹಚ್ಚುವುದರಿಂದ ತಲೆನೋವು ಕಡಿಮೆಯಾಗುತ್ತದೆ ಎಂದು ಹೇಳಲಾಗುತ್ತದೆ. ಕೆಲವರು ಇದರ ಎಲೆಯ ರಸವನ್ನು ಮೂಗಿಗೆ ಬಿಟ್ಟರೆ ಸೈನಸ್ ತಲೆನೋವಿಗೆ ಪರಿಹಾರ ಸಿಗುತ್ತದೆ ಎನ್ನುತ್ತಾರೆ. ಆದ್ರೆ ಇದನ್ನು ತಜ್ಞರ ಸಲಹೆ ಮೇರೆಗೆ ಮಾಡುವುದು ಉತ್ತಮ. ಐದು, ಜೀರ್ಣಕ್ರಿಯೆಗೆ ಸಹಕಾರಿ. ಹೊಟ್ಟೆನೋವು, ಅಜೀರ್ಣ ಸಮಸ್ಯೆಗಳಿಗೂ ತುಂಬೆ ಗಿಡ ನೆರವಾಗುತ್ತದೆ. ಹೇಗೆ ಬಳಸಬೇಕು? ತುಂಬೆ ಗಿಡದ ಕಷಾಯವು ಜೀರ್ಣಾಂಗ ವ್ಯವಸ್ಥೆಯನ್ನು ಸುಧಾರಿಸಲು ಮತ್ತು ಮಲಬದ್ಧತೆಯನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಇದು ಕರುಳಿನ ಚಲನೆಯನ್ನು ಸುಧಾರಿಸುತ್ತದೆ. ಇನ್ನು ತುಂಬೆ ಗಿಡಕ್ಕೆ ಭಾರತೀಯ ಸಂಸ್ಕೃತಿಯಲ್ಲಿ ವಿಶೇಷ ಸ್ಥಾನವಿದೆ. ಇದರ ಹೂವುಗಳನ್ನು ದೇವರ ಪೂಜೆಗೆ, ವಿಶೇಷವಾಗಿ ಗಣೇಶನಿಗೆ, ಶಿವನಿಗೆ ಮತ್ತು ವಿಷ್ಣುವಿಗೆ ಅರ್ಪಿಸಲಾಗುತ್ತದೆ. ತುಂಬೆ ಹೂವಿನ ಮಾಲೆಯನ್ನು ದೇವಸ್ಥಾನಗಳಲ್ಲಿ ಮತ್ತು ವಿಶೇಷ ಸಂದರ್ಭಗಳಲ್ಲಿ ಬಳಸಲಾಗುತ್ತದೆ. ಇದರ ಸುಗಂಧವು ಮನಸ್ಸಿಗೆ ಶಾಂತಿಯನ್ನು ನೀಡುತ್ತದೆ ಎಂದು ನಂಬಲಾಗುತ್ತದೆ.
ಕೀಟ ನಿಯಂತ್ರಣ. ತುಂಬೆ ಗಿಡವು ಕೀಟನಾಶಕವಾಗಿಯೂ ಕೆಲಸ ಮಾಡುತ್ತದೆ. ಇದರ ಎಲೆಗಳನ್ನು ತೋಟದಲ್ಲಿ ಇಡುವುದರಿಂದ ಸೊಳ್ಳೆಗಳು ಮತ್ತು ಇತರ ಕೀಟಗಳು ದೂರವಿರುತ್ತವೆ. ತುಂಬೆ ಎಲೆಯ ರಸವನ್ನು ಸಿಂಪಡಿಸಿದರೆ ಗಿಡಗಳಿಗೆ ಕೀಟಗಳ ದಾಳಿಯನ್ನು ತಡೆಗಟ್ಟಬಹುದು. ಇನ್ನು ತುಂಬೆ ಗಿಡವು ಪರಿಸರಕ್ಕೂ ಸಹಕಾರಿಯಾಗಿದೆ. ಇದು ಸುಲಭವಾಗಿ ಬೆಳೆಯುವ ಗಿಡವಾಗಿದ್ದು ಕಡಿಮೆ ನೀರಿನ ಅವಶ್ಯಕತೆ ಇರುತ್ತದೆ. ಇದರ ಸುಗಂಧವು ಗಾಳಿಯನ್ನು ಶುದ್ಧಿಗೊಳಿಸುತ್ತದೆ. ಮುಖ್ಯ ಸೂಚನೆ: ಯಾವುದೇ ಗಿಡಮೂಲಿಕೆಯನ್ನು ಬಳಸುವ ಮೊದಲು ನಿಮ್ಮ ವೈದ್ಯರ ಅಥವಾ ಆಯುರ್ವೇದ ತಜ್ಞರ ಸಲಹೆ ಪಡೆಯುವುದು ಉತ್ತಮ. ಗರ್ಭಿಣಿಯರು, ಚಿಕ್ಕ ಮಕ್ಕಳು ಮತ್ತು ಯಾವುದೇ ಆರೋಗ್ಯ ಸಮಸ್ಯೆ ಇರುವವರು ವಿಶೇಷವಾಗಿ ಎಚ್ಚರಿಕೆ ವಹಿಸಬೇಕು. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಸುತ್ತಮುತ್ತ ಇರುವ ತುಂಬೆ ಗಿಡ ಎಷ್ಟು ಉಪಯುಕ್ತ ಅಂತ. ಮುಂದಿನ ಬಾರಿ ಈ ಗಿಡವನ್ನು ನೋಡಿದಾಗ ಇದರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಇರುತ್ತೆ ಅಂತ ಭಾವಿಸ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.